ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬಜರಂಗಿ ದೃಷ್ಟಿ ಹತ್ರ, ಇಷ್ಟು ವರ್ಷ ನಮ್ಮ ದತ್ತ ತಮಾಷೆ ಮಾಡೋದನ್ನೇ ಮರ್ತ್ಬಿಟ್ಟಿದ್ದ, ಇವಾಗ ನಿನ್ನ ಜೊತೆ ಸೇರಿದ ಮೇಲೆ ಮತ್ತೆ ತಮಾಷೆ ಮಾಡ್ತಿದ್ದಾನೆ ಅಂತಾನೆ. ಆಗ ಹೇಮ ಓಡಿ ಬಂದು ದೃಷ್ಟಿ ಬಾ ನನ್ನ ಜೊತೆಗೆ ಅಂತಾಳೆ. ಎಲ್ಲಿಗೆ ಅಂತಾಳೆ ದೃಷ್ಟಿ. ಎಲ್ಲಿಗೆ ಅಂತ ಹೇಳಿದರೆ ಮಾತ್ರ ಬರೋದಾ, ನಾನು ಕರೆದ್ರೆ ಬರಲ್ವಾ ಅಂತಾಳೆ ಹೇಮ. ಯಾಕಕ್ಕ ಏನೋ ಟೆನ್ಷನಲ್ಲಿದೆಯಾ, ಏನಾಯಿತು ಅಂತಾನೆ ದತ್ತ. ದತ್ತ ನಾನೀಗ ಏನೂ ಕೇಳಬೇಡ, ನಾನೇನು ಹೇಳೋ ಮೂಡಲ್ಲಿಲ್ಲ, ದೃಷ್ಟಿ ನನ್ನ ಜೊತೆ ಬರಬೇಕಷ್ಟೇ ಅಂತಾಳೆ ಹೇಮ. ಸರಿ ದೃಷ್ಟಿ, ನೀನು ಅಕ್ಕನ ಜೊತೆ ಹೋಗ್ಬಾ ಅಂತಾನೆ ದತ್ತ. ಸಾಹುಕಾರ್ರೆ ನಿಮ್ಮ ತಿಂಡಿ ಅಂತಾಳೆ ದೃಷ್ಟಿ. ಅದನ್ನೆಲ್ಲ ನಾವು ನೋಡ್ಕೋತೀವಿ, ನೀನು ಹೊರಡು ಅಂತಾನೆ ದತ್ತ. ಸರಿ ಸಾಹುಕಾರ್ರೆ ಅಂತ ದೃಷ್ಟಿ ಹೇಮನ್ ಜೊತೆ ಹೋಗ್ತಾಳೆ. ಬಜರಂಗಿ ಬರೀ ಕೆಲಸ ಅಲ್ಲ, ನಾನು ನೀನು ಮನೆ ಕಡೆ ಕೂಡ ಗಮನ ಕೊಡಬೇಕು ಅಂತಾನೆ ದತ್ತ. ಸರಿ ಅಂತಾನೆ ಬಜರಂಗಿ. ಈಚೆ ಹೇಮ ದೃಷ್ಟಿನ ಪಾರ್ಕ್ಗೆ ಕರ್ಕೊಂಡು ಬರ್ತಾಳೆ. ಹೇಮಮ್ಮವರೇ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ ನನ್ನ ಅಂತಾಳೆ ದೃಷ್ಟಿ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತ ಹೇಳಿದೆ ಅಲ್ವಾ, ಪ್ರಮಾಣಿಸಿ ನೋಡೋದಕ್ಕೆ ಅಂತಾಳೆ ಹೇಮ. ಅಲ್ಲ, ಯಾವ ವಿಷಯದ ಬಗ್ಗೆ ಅಂತ ಗೊತ್ತಾಗಲಿಲ್ಲ ಅಂತಾಳೆ ದೃಷ್ಟಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಿನಗೆ ಗೊತ್ತಾಗುತ್ತೆ, ಇನ್ನೇನು ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದರು, ಹತ್ತು ಗಂಟೆ ಆಗ್ತಾ ಬಂತು, ನೀನೇ ನೋಡ್ತೀಯಾ ಅಂತಾಳೆ ಹೇಮ. ಆಗ ಸುದರ್ಶನ್ ಪಾರ್ಕ್ಗೆ ಬರ್ತಾನೆ. ನೋಡು ಬಂದರು, ಇವರಿಗೆ ಪಾರ್ಕಲ್ಲಿ ಏನು ಕೆಲಸ ಅಂತಾಳೆ ಹೇಮ. ಯಾರನ್ನೋ ಭೇಟಿ ಮಾಡೋದಕ್ಕೆ ಬಂದಿರ್ಬೋದು ಅಂತಾಳೆ ದೃಷ್ಟಿ. ಹೌದು, ಹುಡುಗಿನ ಭೇಟಿಯಾಗೋದಕ್ಕೆ ಬಂದಿರೋದು, ಪಾರ್ಕಲ್ಲಿ ಹುಡುಗ ಹುಡುಗಿ ಮೀಟ್ ಆಗ್ತಾರೆ ಅಂದರೆ ಏನರ್ಥ ಅಂತಾಳೆ ಹೇಮ. ಎಲ್ಲದಕ್ಕೂ ಒಂದೇ ಅರ್ಥ ಇರಲ್ಲ ಅಲ್ವಾ ಅಂತಾಳೆ ದೃಷ್ಟಿ. ನೀನು ಯಾವತ್ತಿಗೂ ಹೀಗೆ ಒಳ್ಳೆಯದನ್ನೇ ಯೋಚನೆ ಮಾಡ್ತಿರು, ಈಗ ನೋಡ್ತಿರು ನನ್ನ ಗಂಡನ ಮೀಟ್ ಮಾಡೋಕ್ಕೆ ಯಾರು ಬರ್ತಾರೆ ಅಂತ ಅಂತಾಳೆ ಹೇಮ. ಆಗ ಯಾರೋ ಒಬ್ಬರು ಗಂಡಸು ಬಂದು ಸುದರ್ಶನ್ನ ಮೀಟ್ ಮಾಡ್ತಿರೋದನ್ನು ನೋಡಿ, ಹಾಗಾದರೆ ನನ್ನ ಗಂಡ ಕಾಲ್ಜಾರಿಲ್ಲ, ಮೋಸನೂ ಮಾಡಿಲ್ಲ, ಆ ನೀಮಾ ಇವ್ರ ಕ್ಲೈಂಟ್, ಅವಳಿಗೆ ಬರೋಕ್ಕಾಗಿಲ್ಲ ಅಂತ ಯಾರನ್ನೋ ಕಳಿಸಿದಾಳೆ ದೃಷ್ಟಿ, ಹಾಗಾದರೆ ನನ್ನ ಗಂಡ ಕೆಟ್ಟವನಲ್ಲ, ಅವನು ಒಳ್ಳೆಯವನು ಅಂತ ತಿರುಗಿ ನಿಂತ್ಕೊಂಡು ಹೇಮ ಹೇಳುವಾಗ ದೃಷ್ಟಿ ಸುದರ್ಶನ್ ಹತ್ರ ನೀಮಾ ಬಂದು ತಬ್ಕೊಂಡಿರೋದನ್ನು ನೋಡಿ ಶಾಕ್ ಆಗ್ತಾಳೆ. ಯಾಕೆ ದೃಷ್ಟಿ, ಏನಾಯಿತು ಅಂತ ಹೇಮ ತಿರುಗಿ ನೋಡುವಾಗ ನೀಮಾ ಜೊತೆ ಸುದರ್ಶನ್ ಮಾತಾಡ್ತಿರ್ತಾನೆ. ಈಚೆ ಇಂಪನ ತಿಲಕ್ ಹತ್ರ ಬರ್ತಾಳೆ. ಅವನು ಸಿಟ್ಟಿಂದ ಮುಖ ತಿರ್ಸ್ಕೋತಾನೆ. ಏನು ನಿನ್ನೆ ಬಾಡಿಗಾರ್ಡ್ ಸಾಹೇಬರು ಫುಲ್ ಕುಡಿದ್ರಂತೆ, ಆರ್ಮಿ ಮನುಷ್ಯ ಡಿಸಿಪ್ಲಿನ್ಡ್ ಆಗಿರ್ತಾರೆ, ಆದರೆ ಹೀಗ ಅಂತ ಬ ಬಜರಂಗಿಯವರು ಮಾತಾಡ್ಕೋತಿದ್ರು ಅಂತಾಳೆ ಇಂಪನ. ಆರ್ಮಿಯವರು ಆದ್ರೇನು, ನಮಗೆ ಹೃದಯ ಇರಲ್ವಾ, ನಮಗೆ ನೋವಾಗಲ್ವಾ, ನಾವು ಕುಡಿಬಾರ್ದಾ ಅಂತಾನೆ ತಿಲಕ್. ನೀವು ಕುಡಿಬಾರ್ದು ಅಂತ ಹೇಳ್ತಿಲ್ಲ ತಿಲಕ್, ನಾವು ಈ ಮನೆಯಲ್ಲಿ ಒಂದು ತಪ್ಪು ಹೆಜ್ಜೆ ಇಟ್ಟರೂ ಅದು ನಮ್ಮಿಬ್ಬರನ್ನ ದೂರ ಮಾಡುತ್ತೆ ಅನ್ನೋದನ್ನು ನೀನು ಮರಿಬೇಡ. ಅಪ್ಪಿತಪ್ಪಿ ನಿನ್ನ ಬಾಯಿಂದ ನಮ್ಮ ಸಂಬಂಧದ ಬಗ್ಗೆ ಒಂದು ಮಾತು ಆಚೆ ಬಂದ್ರೂ ನಮಗೆ ಸಮಸ್ಯೆ ಅಲ್ವಾ ಅಂತಾಳೆ ಇಂಪನ. ಬರಬಾರ್ದು ಅನ್ನೋ ಎಚ್ಚರಿಕೆಯಲ್ಲೇ ಇದ್ದೀನಿ, ಆದರೆ ಪರಿಸ್ಥಿತಿ ಹಿಂಸೆ ಆಗ್ತಿದೆ, ನಾನೇನು ಮಾಡಲಿ? ನಾನು ಇಲ್ಲಿಗೆ ಬಂದಿರೋದು ಆರ್ಮಿಯವನಾಗಿ ಅಲ್ಲ, ನನ್ನ ಹುಡುಗಿ ಬಾಯ್ ಫ್ರೆಂಡ್ ಆಗಿ, ನನಗೂ ನೋವಾಗುತ್ತೆ ಅಂತಾನೆ ತಿಲಕ್. ನಿನ್ನ ನೋವನ್ನು ಹಂಚ್ಕೊಳ್ಳೋದಕ್ಕೆ ನಾನಿದ್ದೀನಲ್ಲ ತಿಲಕ್, ನನ್ನ ಹತ್ರ ಹೇಳ್ಕೊ ಅಂತಾಳೆ ಇಂಪನ. ಪದೇ ಪದೇ ದತ್ತ ಮತ್ತು ನಿನ್ನ ಬಗ್ಗೆ ಮಾತಾಡಿ ಜಗಳ ಮಾಡೋಕ್ಕೆ ನನಗಿಷ್ಟ ಇಲ್ಲ ಇಂಪನ ಅಂತಾನೆ ತಿಲಕ್. ಈಗ ಮತ್ತೆ ಏನಾಯಿತು ಅಂತಾಳೆ ಇಂಪನ. ಬೇಜಾರಾಯಿತು, ನೀವು ನಿನ್ನೆ ಊಟಕ್ಕೆ ಅಂತ ಹೋಟೆಲ್ಗೆ ಹೋದ್ರಲ್ಲ, ಕೊನೆ ಪಕ್ಷ ಒಂದು ಮಾತಾದರೂ ಹೇಳಿ ಹೋಗ್ಬೋದಿತ್ತಲ್ಲ ಅನ್ನಿಸ್ತು ನನಗೆ ಅಂತಾನೆ ತಿಲಕ್. ಅದು ಹಾಗಲ್ಲ ಅಂತಾಳೆ ಇಂಪನ. ಪ್ಲೀಸ್ ಇಂಪನ, ನೀನಿವಾಗ ನನ್ನ ಗರ್ಲ್ ಫ್ರೆಂಡ್ ಮಾತ್ರ ಅಲ್ಲ, ನಿನ್ನ ಹೊಟ್ಟೆಲಿ ನನ್ನ ಮಗು ಬೆಳೀತಿದೆ, ಅದಕ್ಕಾದರೂ ಜಲಸ್ ಫೀಲ್ ಆಗೋದಕ್ಕೆ ಬಿಡು ಅಂತಾನೆ ತಿಲಕ್. ಖಂಡಿತ ದಿಢೀರ್ ಅಂತ ಟೈಮ್ ಫಿಕ್ಸ್ ಮಾಡಿದ್ರು, ಹೇಳೋದಕ್ಕೆ ಟೈಮ್ ಸಿಗಲಿಲ್ಲ. ನಿನಗೆ ಆಗಿರೋ ನೋವನ್ನು ದೂರ ಮಾಡೋದಕ್ಕೆ ನಾನು ಏನು ಮಾಡಬೇಕು ಹೇಳು, ನಿನ್ನ ನೋವಿಗೆ ನಾನೇ ಮದ್ದಾಗ್ತೀನಿ ಅಂತಾಳೆ ಇಂಪನ. ಹಾಗಾದರೆ ನೀನು ಈ ಮನೆಯವರು ಎಲ್ಲರೂ ಇದ್ದಾಗ ಅವ್ರ ಮುಂದೆ ನೀನು ನನ್ನ ಪ್ರೀತಿ ಮಾಡ್ತಾ ಇದ್ದೀಯಾ ಅಂತ ಹೇಳಬೇಕು ಅಂತಾನೆ ತಿಲಕ್. ತಿಲಕ್ ಅಂತಾಳೆ ಇಂಪನ. ಹೌದು ಇಂಪನ, ನೀನು ಹೇಳಬೇಕು ಅಂತಾನೆ ತಿಲಕ್. ಸರಿ ಹೇಳ್ತೀನಿ ಅಂತಾಳೆ ಇಂಪನ. ಈಚೆ ಬಜರಂಗಿ ನೇತ್ರನ ನೋಡಿ ವಾಪಸ್ ಬರುವಾಗ ಬಜರಂಗಿ ನಿಂತ್ಕೋ ಅಂತ ನೇತ್ರ ಅವನ ಅಡ್ಡ ಬರ್ತಾಳೆ. ನೇತ್ರ ಅವರೇ, ನನ್ನ ಕೆಲಸ ಇದೆ ಅಂತಾನೆ ಬಜರಂಗಿ. ಯಾಕೆ ನನ್ನನ್ನು ಈ ಥರ ಇಗ್ನೋರ್ ಮಾಡ್ತಿದ್ಯಾ ಬಜರಂಗಿ ಅಂತಾಳೆ ನೇತ್ರ. ನಾನು ಇಲ್ವಲ್ಲ ಅಂತಾನೆ ಬಜರಂಗಿ. ಇವತ್ತು ನನಗೆ ಡ್ರೈವಿಂಗ್ ಟೆಸ್ಟ್ ಇದೆ ಅಂತ ಹೇಳಿದೆ, ಅದಕ್ಕೆ ಒಂದು ಆಲ್ the best ಕೂಡ ಹೇಳಿರಲಿಲ್ಲ ನೀನು. ಅದು ಇಗ್ನೋರ್ ಮಾಡ್ದಂಗಲ್ವಾ? ವಾಪಸ್ ಬಂದಿದ್ದೀನಿ, ಡ್ರೈವಿಂಗ್ ಟೆಸ್ಟ್ ಹೇಗಾಯಿತು ಅಂತಲೂ ಕೇಳಲಿಲ್ಲ. ಕೇಳೋದು ಬಿಡು, ನಾನು ಕೂಗಿದ್ರು ಕೇಳದೇ ಇರೋ ಥರ ಹೋಗ್ತಿದ್ಯಾ ಅಂತಾಳೆ ನೇತ್ರ. ನೀವೇನೋ ಅಂದ್ಕೋಬೇಡಿ, ನೀವು ಅಂದ್ಕೊಳ್ಳೋ ಥರ ಏನೂ ಆಗಿಲ್ಲ. ಸರಿ, ಟೆಸ್ಟ್ ಹೇಗಾಯಿತು ಅಂತಾನೆ ಬಜರಂಗಿ. ನಾನು ಪಾಸ್ ಬಜರಂಗಿ ಅಂತ ಹೇಮ ಬಜರಂಗಿನ ತಬ್ಕೋತಾಳೆ. ನೇತ್ರ ಅವರೇ ಬಿಡಿ ನನ್ನ ಅಂತ ಸಿಟ್ಟಿಂದ ಬಜರಂಗಿ ಅವಳನ್ನು ತಳ್ಳಿ, ನಾನು ಮೊದಲೇ ಹೇಳಿದ್ದೀನಿ ನಿಮ್ಮ ಹದದಲ್ಲಿ ನೀವು ಇರಬೇಕು ಅಂತ, ನೀವು ಈ ರೀತಿ ಮಾಡೋದು ನನಗಿಷ್ಟ ಆಗಲ್ಲ ಅಂತಾನೆ. ಸುಳ್ಳು ಹೇಳ್ತಿದ್ಯಾ, ನಿನಗಿಷ್ಟನೇ ನೋಡು ಬಜರಂಗಿ, ನಾನು ಮಾಡಿರೋ ಒಂದು ತಪ್ಪಿಗೋಸ್ಕರ ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ ಅಂತಾಳೆ ನೇತ್ರ. ನೋಡಿ, ನಿಮ್ಮ ಕಲ್ಪನೆಗೆ ನನ್ನ ಹತ್ರ ಉತ್ತರ ಇಲ್ಲ ಅಂತಾನೆ Bajrangi. That is the fact. ನಾನು ದೃಷ್ಟಿಗೆ ಸಗಣಿ ನೀರು ಹಾಕಿ ಅವಮಾನ ಮಾಡಿದೆ ಅಂತ ನೀನು ಹೀಗೆ ಬಿಹೇವ್ ಮಾಡ್ತಿದ್ಯಾ? Who is she? ಯಾರವಳು ನಿನಗೆ? ಏನಾಗಬೇಕು ನಿನಗೆ ಅವಳು? ಆಫ್ಟರ್ ಆಲ್ ಮನೆ ಕೆಲಸದವಳು, ಅವಳಿಗೆ ಮಾಡಿದ ಒಂದು ಸಣ್ಣ ಅವಮಾನಕ್ಕೆ ನನಗೆ ಇಂಥ ದೊಡ್ಡ ಶಿಕ್ಷೆನಾ ಅಂತಾಳೆ ನೇತ್ರ. ನಿಮ್ಮ ಪ್ರಕಾರ ಇದು ಚಿಕ್ಕ ತಪ್ಪೇ ಇರಬಹುದು, ಆದರೆ ನನ್ನ ಪ್ರಕಾರ ಇದು ಮಹಾ ಅಪರಾಧ. ಸಹಾಯ ಮಾಡಿದವರಿಗೆ ಕೃತಜ್ಞತೆ ಹೇಳದೇ ಇದ್ದರೂ ಪರವಾಗಿಲ್ಲ, ಆದರೆ ಈ ಥರ ಅವಮಾನ ಮಾಡಿ ಹೀಯಾಳಿಸ್ಬಾರ್ದು. ಇದು ನಿಮ್ಮ ವ್ಯಕ್ತಿತ್ವ ತೋರಿಸುತ್ತೆ. ಆ ಥರ ವ್ಯಕ್ತಿತ್ವ ನನಗೆ ಇಷ್ಟ ಆಗಲ್ಲ ಅಂತ ಬಜರಂಗಿ ಹೋಗುವಾಗ ಅವನ್ನ ಕರೆದು, ನೀನು ನನ್ನ ಜೊತೆ ಮೊದಲಿನ ಥರ ನಡ್ಕೊಳ್ಳಿ ಅಂತ ನಾನು ಡ್ರೈವಿಂಗ್ ಕ್ಲಾಸ್ಗೆ ಹೋದೆ, ಟೆಸ್ಟಲ್ಲಿ ಪಾಸಾದೆ, ಆದರೂ ಕೂಡ ನಿನಗೆ ನನ್ನ ವ್ಯಕ್ತಿತ್ವ ಇಷ್ಟ ಆಗ್ತಿಲ್ವಾ? ಆ ದೃಷ್ಟಿಗೆ ನನಗಿಂತ ಹೆಚ್ಚು ಪ್ರಿಫರೆನ್ಸ್ ಕೊಡ್ತೀಯಾ? ಇದರಿಂದ ನಾನು ಎಷ್ಟು ಹರ್ಟ್ ಆಗ್ತಾ ಇದ್ದೀನಿ ಅಂತ ನೀನು ಯೋಚನೆ ಮಾಡಿದ್ಯಾ ಬಜರಂಗಿ ಅಂತಾಳೆ ನೇತ್ರ. ನೇತ್ರ ಅವರೇ, ಬರೀ ದೃಷ್ಟಿ ವಿಷಯಕ್ಕೆ ಈ ರೀತಿ ನಡ್ಕೋತಿಲ್ಲ, ಅದು ನಾನು ನಿಮ್ಮ ಜೊತೆ ಈ ರೀತಿ ನಡ್ಕೋತಿದ್ದೀನಿ ಅಂತ ನಿಮ್ಗೆ ಯಾಕೆ ಇಷ್ಟು ಬೇಜಾರಾಗ್ತಿದೆ? ನಾನು ಬರೀ ನಿಮ್ಮ ಅಣ್ಣನ ಫ್ರೆಂಡ್ ಅಲ್ವಾ? ನನಗೆ ಈ ಪ್ರಶ್ನೆ ಕೇಳೋಕ್ಕೂ ಮೊದಲು ನಿಮಗೆ ನೀವು ಈ ಪ್ರಶ್ನೆನ ಕೇಳ್ಕೊಳ್ಳಿ, ಆವಾಗ ಎಲ್ಲ ಸರಿ ಹೋಗುತ್ತೆ ಅಂತ ಬಜರಂಗಿ ಅಲ್ಲಿಂದ ಹೋಗ್ತಾನೆ. ಈಚೆ ದೃಷ್ಟಿ ಹೇಮ ಮೊರೆ ವಿಷಯನ ದೊಡ್ಡದು ಮಾಡೋದು ಬೇಡ, ಅದೇನು ಅಂತ ವಿವರವಾಗಿ ತಿಳ್ಕೊಂಡು ಆಮೇಲೆ ಮುಂದುವರಿಯೋದು ಒಳ್ಳೆಯದು ಅಂತಾಳೆ. ಇಷ್ಟೆಲ್ಲ ನೋಡಿದ ಮೇಲೂ ನೀನು ಈ ಮಾತು ಹೇಳೋದು ಸರಿನಾ ದೃಷ್ಟಿ ಅಂತಾಳೆ ಹೇಮ. ಕಣ್ಣಾರೆ ನೋಡಿದ್ದೀವಿ, ಇಲ್ಲ ಅಂತ ಹೇಳ್ತಿಲ್ಲ, ಆದರೂ ಅಂತಾಳೆ ದೃಷ್ಟಿ. ಇನ್ನೂ ಎಷ್ಟು ಪ್ರಮಾಣಿಸಬೇಕು ಅಂತ ಕೂಗ್ತಾಳೆ ಹೇಮ. ಮನೇಲಿ ಯಾರಾದರೂ ನೋಡಿದರೆ ಅಂತಾಳೆ ದೃಷ್ಟಿ. ಈ ಮನೇಲಿ ಯಾರಿಗೂ ನನ್ನ ಬಗ್ಗೆ ಯೋಚನೆ ಇಲ್ಲ, ಯಾರು ಪ್ರಶ್ನೆನೂ ಮಾಡಲ್ಲ, ಯಾರು ನನ್ನ ಮೇಲೆ ಕೇರು ಮಾಡಲ್ಲ ಅಂತ ಹೇಮ ಅಳ್ತಾ ಹೋಗುವಾಗ ದತ್ತ ಎದುರುಗಡೆ ಬರ್ತಾನೆ. ಅಕ್ಕ ಏನಾಯಿತು ಅಂತಾನೆ ದತ್ತ. ಅವಳು ಅಲ್ಲಿಂದ ಹೋಗಬೇಕು ಅನ್ನುವಾಗ ಹೇಮಕ್ಕ ಅಂತ ಅವಳ ಕೈನ ಹಿಡ್ಕೊಂಡು, ಯಾಕೆ ಅಳ್ತಿದ್ಯಾ, ಯಾಕೆ ಅಷ್ಟೊಂದು ಅರ್ಜೆಂಟಾಗಿ ದೃಷ್ಟಿನ ಕರ್ಕೊಂಡು ಹೋದೆ ಅಕ್ಕ, ಏನಾಯಿತು ಅಂತಾನೆ ದತ್ತ. ಬಿಡು ದತ್ತ ಅಂತ ಅಳ್ತಾ ಹೇಮ ಓಡಿ ಬಂದು ರೂಮನ್ನು ಲಾಕ್ ಮಾಡ್ಕೋತಾಳೆ. ಆಗ ದತ್ತ ದೃಷ್ಟಿ ಹತ್ರ ಏನಾಯಿತು ಹೇಳು, ಏನಾಯಿತು ಅಂತ ಹೇಳ್ದೆ ಆಟ ಆಡ್ತಿದ್ದೀರಾ, ಹೇಳು ದೃಷ್ಟಿ ಅಂತ ಕೂಗ್ತಾನೆ. ಸಾವುಕಾರ್ರೆ, ನಿಮ್ಮ ಹತ್ರ ನಾನು ನನ್ನ ವಿಷಯನ ಮುಚ್ಚಿಡಲ್ಲ, ಆದರೆ ಇದು ನನ್ನ ಕತೆ ಅಲ್ಲ ಸಾಹುಕಾರ್ರೆ, ಹೇಮಕ್ಕನ ಕತೆ ಇದು. ನಾನು ಹೇಳಿದರೆ ತಪ್ಪಾಗ್ಬೋದು ಅಥವಾ ಬೇರೆ ರೀತಿಲಿ ಕಾಣಿಸ್ಬೋದು. ಅದನ್ನು ಹೇಮಮ್ಮವರೇ ಹೇಳಬೇಕು. ನೋಡಿ, ಅವ್ರು ಸ್ವಲ್ಪ ಸುಧಾರಿಸ್ಕೊಳ್ಳೋದಕ್ಕೆ ಟೈಮ್ ಕೊಡಿ, ಖಂಡಿತ ಅವ್ರು ನಿಮ್ಮ ಹತ್ರ ಎಲ್ಲ ಹೇಳ್ಕೊತಾರೆ ಅಂತ ದೃಷ್ಟಿ ಅಲ್ಲಿಂದ ಹೋಗ್ತಾಳೆ. ರೂಮಲ್ಲಿ ಹೇಮ ಜೋರಾಗಿ ಅಳ್ತಾ ಗಂಡನ ಬಗ್ಗೆ ಯೋಚನೆ ಮಾಡ್ತಾಳೆ. ರೂಮ್ ಹತ್ರ ಬಂದು ದತ್ತ, ಹೇಮಕ್ಕ ಬಾಗಿಲು ತೆಗಿ ಹೇಮಕ್ಕ, ಯಾಕೆ ಅಳ್ತಿದ್ಯಾ? ನನ್ನ ಹತ್ರ ಹೇಳ್ಕೊಳ್ಳೋಕ್ಕೆ ಆಗಲ್ವಾ? ನಾನು ಅಷ್ಟು ಹೊರಗಿನವನಾಗ್ಬಿಟ್ನಾ? ಹೇಮಕ್ಕ ಬಾಗಿಲು ತೆಗಿ, ನೀನು ಒಳಗೆ ಇದ್ದರೆ ನನಗೆ ಇನ್ನಷ್ಟು ಟೆನ್ಷನ್ ಜಾಸ್ತಿ ಆಗುತ್ತೆ. ಸಮಸ್ಯೆ ಏನು ಅಂತ ಹೇಳ್ಕೊ ಅಕ್ಕ, ನೀನು ಸಣ್ಣ ಪುಟ್ಟ ವಿಷಯಕ್ಕೆ ಅಳಲ್ಲ ಅಂದರೆ ವಿಷಯ ಏನೋ ಸೀರಿಯಸ್ ಆಗಿದೆ. ಹೇಮಕ್ಕ ಬಾಗಿಲು ತೆಗಿ ಅಂತಾನೆ ದತ್ತ. ಆಗ ಹೇಮ ಡೋರ್ ಓಪನ್ ಮಾಡ್ತಾಳೆ. ನಂತರ ಡೋರ್ನ ಕ್ಲೋಸ್ ಮಾಡಿ ಬಾ ಅಂತ ಅವಳನ್ನು ಕೂರಿಸಿ, ಏನಾಗಿದೆ ನಿನಗೆ, ಯಾರು ನಿನ್ನ ಮನಸ್ಸು ನೋವು ಮಾಡಿದ್ದು ಅಂತಾನೆ ದತ್ತ. ದತ್ತ, ಇದು ನನ್ನ ಸಮಸ್ಯೆ ಅಂತಾಳೆ ಹೇಮ. ನೀನು ನನ್ನ ಅಕ್ಕ ಅಂತಾನೆ ದತ್ತ. ನೋಡು, ಇದ್ರ ಬಗ್ಗೆ ಎಲ್ಲ ಕೇಳಬೇಡ ದತ್ತ ಅಷ್ಟೇ ಅಂತಾಳೆ ಹೇಮ. ಕೇಳಬೇಕಾಗಿರೋದು ನನ್ನ ಧರ್ಮ, ನಮ್ಮಕ್ಕನ ಕಣ್ಣಲ್ಲಿ ನೀರು ಬರದೇ ಇರೋ ಹಾಗೆ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ. ಏನಾಯಿತು ಅಂತ ನನಗೆ ಗೊತ್ತಾಗಬೇಕು ಅಷ್ಟೇ ಅಂತಾನೆ ದತ್ತ. ಪದೇ ಪದೇ ಅದನ್ನೇ ಕೇಳಬೇಡ ದತ್ತ, ನನಗೂ ಅರ್ಥ ಆಗೋದಕ್ಕೆ ಸ್ವಲ್ಪ ಸಮಯ ಬೇಕು ಅಂತಾಳೆ ಹೇಮ. ಅರ್ಥ ಆಯ್ತಕ್ಕ, ನಿನ್ನ ಕಣ್ಣೀರಿಗೆ ಕಾರಣ ಭಾವ ಅಲ್ವಾ, ನೀನೇನು ಹೇಳಿಲ್ವಲ್ಲ, ನಾನೇ ವಿಚಾರಿಸ್ಕೋತೀನಿ ಅಂತ ದತ್ತ ಹೋಗುವಾಗ ದತ್ತ ನಿಂತ್ಕೋ ಅಂತಾಳೆ ಹೇಮ. ದತ್ತ ವಾಪಸ್ ಬರ್ತಾನೆ. ನಾನು ಅವರನ್ನು ಕೇಳಬಾರ್ದು ಅಂದರೆ ಸಮಸ್ಯೆ ಏನು ಅಂತ ನೀನೇ ಹೇಳುವಕ್ಕ, ನೀನು ಹೀಗೆ ಕಣ್ಣೀರು ಹಾಕ್ತಾ ನೊಂದ್ಕೊಂಡಿರೋದು ನನ್ನಿಂದ ನೋಡೋಕ್ಕಾಗಲ್ಲ ಅಂತಾನೆ ದತ್ತ. ನನ್ನಿಂದ ಹೇಳೋಕ್ಕಾಗಲ್ಲ ದತ್ತ ಅಂತಾಳೆ ಹೇಮ. ಹಾಗಾದರೆ ದೃಷ್ಟಿ ಹತ್ರನೂ ಹೇಳೋದಕ್ಕೆ ಹೇಳು, ಅವಳು ಬಾಯಿ ಬಿಡ್ತಿಲ್ಲ ಅಂತಾನೆ ದತ್ತ. ಈ ವಿಷಯದಲ್ಲಿ ತಲೆ ಹಾಕಬೇಡ ದತ್ತ, ಹೇಳಿದರೆ ನಿನಗೆ ಅರ್ಥ ಆಗ್ತಿಲ್ವ ಅಂತಾಳೆ ಹೇಮ. ಸರಿ, ಹಾಗಾದರೆ ನಾನು ಭಾವನ ಹತ್ರನೇ ಕೇಳ್ತೀನಿ. ಒಂದು ವಿಷಯ ತಿಳ್ಕೊ ಅಕ್ಕ, ನಿನ್ನ ಕಣ್ಣೀರಿಗೆ ಭಾವನೆ ಕಾರಣ ಆಗಿದ್ರೆ ಅಂತ ದತ್ತ ಹೋಗುವಾಗ ಅವನ ಕೈ ಹಿಡಿದು, ದತ್ತ ಏನೋ ಮಾಡ್ತಿದ್ಯಾ, ಗಂಡ ಹೆಂಡತಿ ಅಂದಮೇಲೆ ನಾಲ್ಕು ಮಾತು ಬರುತ್ತೆ, ನಾಲ್ಕು ಮಾತು ಹೋಗುತ್ತೆ, ಅದನ್ನು ನಾವೇ ಬಗೆಹರಿಸ್ಕೋತೀವಿ, ನೀನು ಮಧ್ಯ ಬರಬೇಡ, ನೀನು ಮಧ್ಯ ಬಂದರೆ ಕಡ್ಡಿನ ತುಂಡು ಮಾಡಿದ ಹಾಗೆ ನಿರ್ಧಾರ ತಗೋತೀಯ, ಅದು ಸರಿ ಇಲ್ಲ, ನಿಮ್ಮ ಭಾವನೆಗೆ ತಪ್ಪನ್ನು ತಿದ್ಕೊಳ್ಳೋಕೊಂದು ಅವಕಾಶನೂ ಕೊಡಲ್ಲ ನೀನು ಅಂತಾಳೆ ಹೇಮ. ನನಗೆ ನನ್ನ ಅಕ್ಕನ ಸಂತೋಷ ಮುಖ್ಯ, ನನ್ನ ಕಣ್ಣಲ್ಲಿ ನೀರು ಹಾಕಿಸಿದ್ರೆ ನಾನು ತಡ್ಕೋತೀನಿ, ನಮ್ಮ ಅಕ್ಕನ ಕಣ್ಣಲ್ಲಲ್ಲ ಅಂತಾನೆ ದತ್ತ. ದತ್ತ, ನನ್ನ ಮೇಲಾಣೆ, ನೀನೀಗ ಅವನ್ ಅವರನ್ನು ಏನೂ ಕೇಳಬೇಡ ಅಂತಾಳೆ ಹೇಮ. ಸರಿ, ನಿನ್ನ ಭಾವ ಮೀನು ಮೂರು ಜನ ಖುಷಿಯಾಗಿ ಇರಬೇಕು ಅನ್ನೋದೇ ನನ್ನ ಆಸೆ, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ಆಗಲೇ ನೀನು ಹೇಳಿದ ಹಾಗೆ ನಿಮ್ಮ ಮಧ್ಯೆ ಬರಲ್ಲ, ಆದರೆ ನೀನು ಯಾವತ್ತೂ ಒಂಟಿ ಅಲ್ಲ, ನಿನ್ನ ಬೆಂಬಲಕ್ಕೆ ನಿನ್ನ ಈ ತಮ್ಮ ಯಾವಾಗಲೂ ಇರ್ತಾನೆ ಅಂತ ಅವಳನ್ನು ತುಪ್ಕೋತಾನೆ ದತ್ತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.